ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Mahiti Nimagagi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇದೊಂದು ಪ್ರಚಲಿತ ಘಟನೆಯ ಮಾಹಿತಿ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಓದುವಂತಹ ಅಭ್ಯರ್ಥಿಗಳಿಗೆ ಪಠ್ಯಕ್ರಮಗಳಲ್ಲಿ ಸಾಮಾನ್ಯ ಜ್ಞಾನ ಪತ್ರಿಕೆಯನ್ನು ತಾವು ಅಧ್ಯಯನ ಮಾಡ್ತಾ ಇದ್ದೀರಿ. ಈ ಸಾಮಾನ್ಯ ಜ್ಞಾನ ಪತ್ರಿಕೆಯಲ್ಲಿ ಭೌಗೋಳಿಕ ವಿಷಯಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಪ್ರತಿಯೊಂದು ಪರೀಕ್ಷೆಗೆ ಕೇಳಲಾಗುತ್ತದೆ. ಈ ಭೌಗೋಳಿಕ ಸನ್ನಿವೇಶಗಳಲ್ಲಿ ಭಾರತೀಯ ಭೌಗೋಳಿಕ ಸನ್ನಿವೇಶ, ಭಾರತೀಯ ಭೌಗೋಳಿಕ ವಿಷಯದಲ್ಲಿ ಹಲವಾರು ಬದಲಾವಣೆಗಳನ್ನು ನಾವು ಮೇಲಿಂದ ಮೇಲೆ ಕಾಣ್ತಾ ಇದ್ದೀವಿ. ಇಂತಹ ಬದಲಾವಣೆಯನ್ನು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರ್ತಕ್ಕಂತಹ ಭಾರತದ ಭೌಗೋಳಿಕ ಅಧ್ಯಯನದ ವಿಭಾಗದಲ್ಲಿ ದಕ್ಷಿಣ ಭಾರತದಲ್ಲಿ ಬರುವ ಕರಾವಳಿ ಪ್ರದೇಶದ ಉದ್ದ ಎಷ್ಟು ಎಂಬ ಪ್ರಶ್ನೆಗೆ ಇಲ್ಲಿವರೆಗೆ ನಾವು 7,516 ಅಂತ ಉತ್ತರವನ್ನು ನಿಗದಿಪಡಿಸಿದ್ದೇವೆ. ಅಂದರೆ ಪ್ರಾಥಮಿಕ, ಪ್ರೌಢ, ಶಾಲಾ ಹಂತದ ಪಠ್ಯಗಳಲ್ಲಿ ಕರಾವಳಿಯ ಉದ್ದ 7,516.6 ಉತ್ತರವನ್ನು ಇಲ್ಲಿವರೆಗೆ ಅಧ್ಯಯನ ಮಾಡಿದ್ದೀವಿ. ಆದರೆ ಇತ್ತೀಚೆಗೆ ಕೇಂದ್ರ ಸರ್ಕಾರ ಕರಾವಳಿಯ ಉದ್ದವನ್ನು ನಿಗದಿತವಾದಂತಹ ಮಾನದಂಡಗಳನ್ನು ಬಳಕೆ ಮಾಡಿಕೊಂಡು, ತಂತ್ರಜ್ಞಾನವನ್ನು ಬಳಕೆ ಮಾಡಿಕೊಂಡು, ಉಪಗ್ರಹ ಆಧಾರಿತವಾದ ಅತ್ಯಂತ ಪರಿಷ್ಕೃತವಾದಂತಹ ಕರಾವಳಿಯ ಉದ್ದವನ್ನು ಸುಧಾರಿತ ತಂತ್ರಜ್ಞಾನದ ಮೂಲಕ ಹೊಸ ಅಂಕಿ ಅಂಶಗಳನ್ನು ಬಿಡುಗಡೆ ಮಾಡಲಾಗಿದೆ. ಇಂತಹ ಮಾಹಿತಿಯನ್ನು ತಮಗೆ ನಾನು ಕೊಡ್ತಾ ಇದ್ದೀನಿ. ಮಾಹಿತಿಯನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ವೀಕ್ಷಣೆ ಮಾಡಿ. ಫಸ್ಟ್ ಟೈಮ್ Mahiti Nimagagi YouTube channel ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಬೆಲ್ ಐಕನನ್ನು ಒತ್ತಿ ಆಲ್ ಅಂತಕ್ಕಂಥ ಆಪ್ಷನ್ಸ್ ಆಯ್ಕೆ ಮಾಡಿಕೊಳ್ಳಿ. ನಾನು ಕೊಡ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಯ ಮಾಹಿತಿಗಳು, ನೇಮಕಾತಿ ಪ್ರಕಟಣೆಗಳು ನೋಟಿಫಿಕೇಷನ್ ಮೂಲಕ ಲಭ್ಯವಾಗುತ್ತವೆ. ಬನ್ನಿ, ಭಾರತದ ಕರಾವಳಿಯ ಉದ್ದದ ಕುರಿತಾಗಿ ತಿಳಿದುಕೊಳ್ಳೋಣ. ಭಾರತ ಸರ್ಕಾರವು ತನ್ನ ಕರಾವಳಿಯ ಉದ್ದವನ್ನು 7,516.6 ಕಿಲೋಮೀಟರ್ನಿಂದ 11,098.8 ಕಿಲೋಮೀಟರ್ವರೆಗೆ ಪರಿಷ್ಕರಣೆ ಮಾಡಿ ಈ ಒಂದು ಮಾಹಿತಿಯನ್ನು ಕೇಂದ್ರ ಗೃಹ ವ್ಯವಹಾರಗಳ ಸಚಿವಾಲಯದ ವಾರ್ಷಿಕ ವರದಿಯಲ್ಲಿ ತಿಳಿಸಲಾಗಿದೆ. ಅಂದರೆ ಕೇಂದ್ರ ಸರ್ಕಾರದ ಅಧಿಕೃತ ವರದಿ ಅನ್ನೋದು ಇದು ಸ್ಪಷ್ಟವಾಗುತ್ತದೆ. ಭೌಗೋಳಿಕ ಅಧ್ಯಯನದ ವಿಭಾಗದಲ್ಲಿ ಯಾವುದೇ ಹೆಚ್ಚುವರಿ ಭೂಮಿಯನ್ನು ಪಡೆಯದೆ ಸುಧಾರಿತ ಮ್ಯಾಪಿಂಗ್ ತಂತ್ರಜ್ಞಾನದ ಮೂಲಕ ಹೆಚ್ಚು ನಿಖರವಾದ ಅಳತೆಯನ್ನು ಪಡೆಯಲಾಗಿದೆ. ಈ ನವೀಕರಣವು ಭಾರತದ ಭೌಗೋಳಿಕ ಜ್ಞಾನದಲ್ಲಿ ಗಮನಾರ್ಹವಾದ ವಿಕಸನ ಎಂದು ತೋರ್ಪಡಿಸುವುದಲ್ಲದೆ ಕರಾವಳಿಯ ಭದ್ರತೆ, ಹವಾಮಾನ ಯೋಜನೆ, ಆರ್ಥಿಕ ಮೇಲೆ ಮಹತ್ವದ ಪರಿಣಾಮಗಳನ್ನು ಬೀರಲಾಗುತ್ತದೆ. ಅಂದರೆ 2024ರ ಡಿಸೆಂಬರದಲ್ಲಿ ಕೇಂದ್ರ ಗೃಹ ಸಚಿವಾಲಯ ಭಾರತದ ಕರಾವಳಿ ಅಧಿಕೃತ ಉದ್ದವನ್ನು ಪರಿಷ್ಕರಿಸುವಂತೆ ಆದೇಶ ಮಾಡಿತ್ತು. ಅದಕ್ಕೆ ಅನುಸಾರವಾಗಿ ಇಲಾಖೆ ನವೀಕರಿಸಿದ ಅಂಕಿಅಂಶಗಳನ್ನು ಇಟ್ಟುಕೊಂಡು ಪ್ರತಿ 10 ವರ್ಷಗಳಿಗೊಮ್ಮೆ ಸುಧಾರಿತ ಮ್ಯಾಪಿಂಗ್ ಪರಿಕರಗಳನ್ನು ಒಳಪಡಿಸಿಕೊಂಡು, ಅಂದರೆ ಬಳಕೆ ಮಾಡಿಕೊಂಡು ಗಡಿಗಳ ಉದ್ದವನ್ನು ಪರಿಶೀಲನೆ ಮಾಡಲಾಗುತ್ತದೆ. ಈ ಮೊದಲು ಕರಾವಳಿ ಉದ್ದವನ್ನು ಸುಮಾರು 7,516.6 ಕಿಲೋಮೀಟರ್ ಎಂದು ಹೇಳಲಾಗುತ್ತಿತ್ತು. ಇದು ಎಲ್ಲ ಪಠ್ಯಕ್ರಮಗಳಲ್ಲಿ ನಮೂದಿತವಾಗಿತ್ತು. ಅಂದರೆ ಭೂಗೋಳವನ್ನು ಅಧ್ಯಯನ ಮಾಡತಕ್ಕಂತಹ ವಿದ್ಯಾರ್ಥಿಗಳಿಗೆ, ಸಮಾಜ ವಿಜ್ಞಾನದಲ್ಲಿ ಭೂಗೋಳವನ್ನು ಒಂದು ಭಾಗವಾಗಿ ಅಧ್ಯಯನ ಮಾಡತಕ್ಕಂತಹ ವಿದ್ಯಾರ್ಥಿಗಳಿಗೆ ಈ ಅಂಕಿಅಂಶವೇ ಸ್ಪಷ್ಟವಾಗಿತ್ತು. ಈಗ ನವೀಕರಿಸಿದ ಅಂಕಿಅಂಶಗಳ ಪ್ರಕಾರ ಭಾರತ ದೇಶದ ಕರಾವಳಿಯ ಉದ್ದ 11,098.8 ಕಿಲೋಮೀಟರ್ ಕರಾವಳಿ ಉದ್ದ ಅನ್ನುವುದನ್ನು ಸರ್ವೆ ಆಫ್ ಇಂಡಿಯಾ ಮತ್ತು ನ್ಯಾಷನಲ್ ಹೈಡ್ರೋಗ್ರಾಫಿಕ್ ಇಲಾಖೆಗಳ ವತಿಯಿಂದ ಈ ಅಳತೆಯನ್ನು ಮಾಡಲಾಗಿದೆ ಎಂದು ಭಾರತ ಸರ್ಕಾರ ತನ್ನ ಅಧಿಕೃತವಾದ ಅಧಿಸೂಚನೆಯಲ್ಲಿ ಇದನ್ನು ಪ್ರಕಟಪಡಿಸಿದೆ. ಹಾಗಾಗಿ ಮುಂಬರುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭೌಗೋಳಿಕ ವಿಷಯಕ್ಕೆ ಸಂಬಂಧಿಸಿದಂತೆ ಅಥವಾ ಕರಾವಳಿ ಉದ್ದಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳು ಬಂದಲ್ಲಿ ಈ ಎರಡೂ ಸಂಖ್ಯೆಗಳನ್ನು ಗಮನದಲ್ಲಿಟ್ಟುಕೊಂಡು 11,098 ಕಿಲೋಮೀಟರ್ ಉದ್ದವನ್ನು ಪರಿಗಣಿಸಬೇಕು. ಹಳೆಯ ಅಂಕಿಅಂಶಗಳು ಅದರಲ್ಲಿ ಆಯ್ಕೆ ಇತ್ತು ಅಂತಂದ್ರೆ ಅಭ್ಯರ್ಥಿಗಳು ಸೂಕ್ಷ್ಮವಾಗಿ ಈ ಒಂದು ಹೊಸ ಅಂಕಿ ಸಂಖ್ಯೆಯ ಕಡೆಗೆ ತಮ್ಮ ಗಮನ ಇರಬೇಕು. ಇಂತಹ ಪ್ರಚಲಿತ ಮಾಹಿತಿಗಳನ್ನು ತಮಗೆ ನಾನು ಮೇಲಿಂದ ಮೇಲೆ ಕೊಡ್ತಾ ಇದ್ದೇನೆ. ಈ ಮಾಹಿತಿ ಹೇಗೆ ಅನ್ನಿಸ್ತು, ತಮ್ಮ ಪ್ರತಿಕ್ರಿಯೆಯನ್ನು ಕಮೆಂಟ್ ಮೂಲಕವಾಗಿ ಫೀಡ್ಬ್ಯಾಕ್ ಕೊಡಬಹುದಾಗಿದೆ. ಮಾಹಿತಿಯನ್ನು ತಮ್ಮ ಸ್ಪರ್ಧಾ ಮಿತ್ರರ ಜೊತೆಗೆ ಹಂಚಿಕೊಳ್ಳಿ, ಚರ್ಚಿಸಿ, ಕಮೆಂಟ್ ಮೂಲಕವಾಗಿ ಮಾಹಿತಿ ಕೊಡಬಹುದಾಗಿದೆ. Mahiti Nimagagi YouTube channel ಜೊತೆ ಸದಾ ಸಂಪರ್ಕದಲ್ಲಿರ್ರಿ. ಎಲ್ಲರಿಗೂ ಧನ್ಯವಾದಗಳು.